ಹಲೋ
ಹಲೋ,
ಎಲ್ಲಿದ್ಯಾ?
ಯಾರು ಹೇಳಿ?
ನಾನಮ್ಮ ನಿಮ್ಮ ಅತ್ತಿಗೆ ತಮ್ಮ.
ಓ ನೀವಾ, ಹಾಂ ಚೆನ್ನಾಗಿದ್ದೀರಾ?
ಓ ಮೇಡಮ್, ಏನು ಮರ್ತೇ ಬಿಟ್ಟಿದ್ದೀರಾ? ನಮ್ಮ ನಂಬರ್ ಇಟ್ಕೊಂಡಿಲ್ವಾ, ಗೊತ್ತಿಲ್ವಾ?
ಅಯ್ಯೋ ಸಾರಿ ಆಯ್ತಾ, ಇದು ಅಮ್ಮನ ಫೋನ್ ಅಲ್ವಾ, ನಾನು ಇದ್ರಲ್ಲಿ ಸೇವ್ ಮಾಡೇ ಇಲ್ಲ.
ಅಯ್ಯೋ ಬೇಡ ಬಿಡ್ರಿ ಪಾಪ, ಯಾಕೆ ನಿಮಗೆ ತೊಂದರೆ? ಪರವಾಗಿಲ್ಲ ಬಿಡಿ.
ಅಯ್ಯೋ ತೊಂದರೆ ಅಂತ ಏನಿಲ್ಲ, ಹಂಗೇನಿಲ್ಲ.
ಸರಿ ಸರಿ, ನೋಡಿ ನಾವು ನಿಮ್ಮ ಜಪ ಮಾಡ್ತಾಯಿದ್ವಿ, ನಿಮಗೆ ನಮಗೆ ತಲೆನೇ ಕೆಡ್ಸ್ಕೊತಿಲ್ಲ ನೀವು. ಯಾವ ಥರ ಜಾಲಿಗಿದ್ದೀರಾ ನೋಡಿ. ಏನೋ ಬಿಡಿ, ಬಡವರಲ್ವ, ಅದಕ್ಕೆ ನಮ್ಮ ಕಡೆ ಜಾಸ್ತಿ ತಲೆಗೆಡ್ಸ್ಕೊಳ್ಳಲ್ಲ ನೀವು.
ಅಯ್ಯೋ ಆ ಥರ ಏನಿಲ್ಲ, ತಪ್ಪು ತಿಳ್ಕೊಬೇಡಿ. ನಾನು ನಂಬರ್ ಸೇವ್ ಮಾಡಿರಲಿಲ್ಲ ನಿಮ್ದು, ಅದಕ್ಕೆ ಗೊತ್ತಾಗಲಿಲ್ಲ. ಏನು ಹೇಳಿ, ನಾನು ಕಾಲೇಜ್ ಹತ್ರ ಇದ್ದೀನಿ. ಏನು ಹೇಳಿ?
ಹಾಂ, ಮುಗ್ದಿಲ್ಲ ಇನ್ನೂ ಕಾಲೇಜು?
ಐದು ನಿಮಿಷ ಮುಗೀತು.
ಮುಗಿದ್ಮೇಲೆ ಬನ್ನಿ, ನಾನು ನಿಮ್ಮ ಕಾಲೇಜ್ ಎದುರುಗಡೆನೇ ಇದ್ದೀನಿ.
ಹೌದಾ, ಇಲ್ಲಿಗೆ ಯಾಕೆ ಬಂದ್ರಿ?
ಅಯ್ಯೋ ಸುಮ್ಮನೆ ಬಂದೆ, ಈಗ ಬರಬಾರ್ದಾ?
ಅಲ್ಲ ಏನೋ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ತಪ್ಪು ತಿಳ್ಕೊತಾರೆ.
ಹೇಳಿ ಅವ್ರಿಗೆ, ನಮ್ಮದಕ್ಕೆ ತಮ್ಮ ಅಂದ್ಬಿಟ್ಟು.
ಅಯ್ಯೋ ಅವೆಲ್ಲ ಹೆಂಗೆ ಹೇಳ್ಕೊಳ್ಳೋದು, ಸುಮ್ಮನೆ ರೇಗಿಸ್ತಾರೆ ಆಮೇಲೆ.
ಅಯ್ಯೋ ರೇಗಿಸ್ತಾರೆ ಅಂದ್ಬಿಟ್ಟು ಬರಬಾರ್ದಾಗಿತ್ತಾ? ಹಾಗಾದ್ರೆ ಹೋಗ್ಲಾ ನಾನು?
ಅಯ್ಯೋ ಬಂದಿದ್ದೀರಲ್ಲ ಬಿಡಿ, ಏನಿಲ್ಲ ಬಿಡಿ, ನಮ್ಮ ಅಣ್ಣ ಅಂತ ಪರಿಚಯ ಮಾಡಿಸ್ಕೊಡ್ತೀನಿ ಬಿಡಿ.
ಹಾಂ, ಅಣ್ಣ ಗಿಣ್ಣ ಅಂತಂದ್ರೆ ನಾನು ಈಗಲೇ ಹೊಂಟೋಯ್ತೀನಿ. ಹಂಗೆಲ್ಲ ಬೇಡ ನನಗೆ, ಅಣ್ಣ ಗಿಣ್ಣ ಅಂತ ಪರಿಚಯ ಮಾಡಿಸ್ಬೇಡಿ ನೀವು.
ಯಾಕೆ?
ನಾನು ಯಾಕೆ ನಿಮ್ಮ ಅಣ್ಣ ತಂಗಿ ಅಂತ ಅನ್ಕೊಳ್ಳಿ? ಸರಿ ಬಿಡಿ, ನೀವು ಒಳ್ಳೆ ಸರಿ ಬಿಡಿ, ನಾನು ಹೋಯ್ತೀನಿ.
ಅಯ್ಯೋ ಆಯಿತು ಬಿಡಿ, ನನ್ನ ಫ್ರೆಂಡ್ ಅಂತಾನೆ ಮಾಡ್ಕೊಡೋ ಪರಿಚಯ ಮಾಡಿಸ್ತೀನಿ.
ಅಷ್ಟೇನಾ? ಏನೇನು ಎಕ್ಸ್ಟ್ರಾ ಏನಿಲ್ವಾ?
ಏನು ಎಕ್ಸ್ಟ್ರಾ ಇನ್ನೇನಿರಬೇಕು?
ಓ ಏನಪ್ಪ, ಅದನ್ನು ಗೊತ್ತಿದ್ದಾಡ್ತಿರೋ ಗೊತ್ತಿಲ್ಲದೇ ಹೇಳ್ತಿರೋ ಏನೋ, ನನಗೆ ಒಂದು ಅರ್ಥ ಆಯ್ತಾ ಇಲ್ಲ. ಸರಿ ಸರಿ ಆಯಿತು, ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಹೊರಗಡೆ. ಹ್ಞೂ ಬನ್ನಿ.
ಸರಿ ಬಂದೆ, ಐದೇ ನಿಮಿಷ ವೇಟ್ ಮಾಡಿ ಬರ್ತೀನಿ, ಮುಗೀತು ಕ್ಲಾಸು.
ಸರಿ ಸರಿ ಬನ್ನಿ ಬನ್ನಿ ಮೇಡಮ್, ಬನ್ನಿ, ಕಾಯ್ತಾ ಇದ್ದೀನಿ.
ಹ್ಞೂ ಬಂದೆ ಬಂದೆ.
ಅಯ್ಯೋ ನಾನು ನೋಡಿದ್ರೆ ಇಷ್ಟಪಡ್ತೇನೆ, ಅವಳು ನೋಡಿದ್ರೆ ಹಿಂಗೆ ಆಡ್ತಾಳಲ್ಲ, ಹೆಂಗೆ ಮಾಡೋದು, ಹೆಂಗೆ ಪ್ರಪೋಸ್ ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಹ್ಞೂ
ಎಲ್ಲಿದ್ದಿಲ್ಲ?
ಕಾಲೇಜ್ ಹತ್ರ ಇವನಿ.
ಏನು ಕಾಲೇಜ್ ಹತ್ರ ಏನು ಮಾಡ್ತಾಯಿದ್ದಿ? ಎರಡು ಗಂಟೆಗೆ ಮುಗೀತದೆ ಅಂತ ಇನ್ನೂ ಏನು ಮಾಡ್ತಿದ್ರಿ ಅಲ್ಲಿ?
ಏ ಒಂದು ಸ್ವಲ್ಪ ಬರೆದಿತ್ತು, ಅದು ಕುತ್ಕೊ ಬರ್ಕತ್ತಿದೆ ಇಲ್ಲಿ.
ಹ್ಞೂ ಸರಿ ಆಯಿತು, ಊಟ ಮಾಡ್ದೆ?
ಹಾಂ, ಕ್ಯಾಂಟೀನಲ್ಲಿ ತಿನ್ಕೊಂಡೆ ಕಂದ್ಬಿಡು, ನೀನು ಮಾಡ್ದಾ?
ಹ್ಞೂ ಮಾಡ್ದೆ ಕಣಪ್ಪ.
ಸರಿ ಆಯಿತು ಬಿಡಮ್ಮ, ಹ್ಞೂ ಬರ್ತೀನಿ ಬಿಡು.
ಪಾಪ ಆಯಿತು, ಅದಕ್ಕೆ ಮಾಡ್ದೆ ಕಣ, ಎಷ್ಟೊತ್ತಿಗೆ ಬಂದಿ ಅಂತ.
ಬರ್ತೀನಿ ನಾನು, ವೇಟ್ ಮಾಡಬೇಡ, ನಿನ್ನ ಪಡ ನೀನಿರು.
ಸರಿ ಆಯಿತು ಕಣಪ್ಪ, ಬಾ. ಹುಷಾರು ಕಲ, ಕಂಡರ್ ಕೂಟ್ರು ಇಸ್ಕೊಂಡೋಗ್ಬಿಟ್ಟು ಬರ್ಬೇಕು ತಾನೆ. ಐದು ಆರು ಎರಡು ಸತಿ ಬಂದಿತ್ತು.
ಅಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಒಂದು ತಗಸ್ಕೊಡಮ್ಮ, ಬೇಕಾದ್ರೆ ನಾನೇ ಎಲ್ಲರ ಕೆಲಸ ಸೇರ್ಕೊಂಡು ಕಂತು ಕಟ್ಕೊಂಡು ಹೋಗ್ತೀನಿ. ಡೌನ್ ಪೇಮೆಂಟ್ ಒಂದು ಇಪ್ಪತ್ತು ಸಾವಿರ ಕಟ್ಸು, ಅಪ್ಪ ಒಂದು ಇಪ್ಪತ್ತು ಮೂವತ್ತು ಬೀಳ್ತದೆ. ಇನ್ನು ಮಿಕ್ಕಿದ ನಾನು ಕೆಲಸ ಸೇರ್ಕೊಂಡು ಕಟ್ಕೊ ಹೋಗ್ತೀನಿ. ನನ್ನ ಫ್ರೆಂಡ್ಸ್ ಕೊಡ್ತವೆ ಎಲ್ಲ ತಗೋದೆ, ನನ್ನ ತವೇ ಇಲ್ಲ ಕಣಮ್ಮ, ನಿಂದ ಅಮ್ಮ ಅಂತೀನಿ, ಪ್ಲೀಸ್ ಕಣಮ್ಮ.
ಸುಮ್ಮನೆ ನೀನು ತಮಾಷೆ ಹೇಳ್ಬೇಡ. ಏನಿಲ್ಲ, ನೀವು ನಿಮ್ಮಪ್ಪ ಶ್ರೀಮಂತ ಅನ್ಕೊಬಿಟ್ಟಿದ್ಯಾ? ಒಂದೊತ್ತು ಉಣ್ಣಕ್ಕಿದ್ರೆ ಇನ್ನೊಂದೊತ್ತು ಇಲ್ದಂಗೆ ಹಂಗೆ ಪರ್ದಾಟ ಕುಂತೀವಿ, ಮನೆ ಬಂಗಾರನೇ ಕಷ್ಟ ಕುಂತದೆ ಅಂಥದ್ರಲ್ಲಿ ಕೂಟ್ರು ಬೇರೆ ತಗೊಟ್ಟಲ್ಲ ನಿಮಗೆ, ಅದಕ್ಕೆ ಗಡಿಯ ನೀನು ಯಾಕಪ್ಪ ಬಡವ ನೀನು ಮುಡ್ದಂಗಿರುವಂತ ನಮ್ಮ ಕಷ್ಟ ನಮ್ಗೆ ಗೊತ್ತು, ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು. ನೀನು ಒಂಥರ ಹೆಂಗ ಆಡ್ತೀಯ ಅಂತ.
ನಿಮ್ದೆಲ್ಲ ಗೋಳಿ ಯಾವಾಗಲೂ ಇದ್ದಿದ್ದೆಯಾ, ಮತ್ತು ಕಾಲೇಜ್ಗೆ ಯಾಕೆ ಸೇರಿಸ್ಬೇಕು? ಸುಮ್ಮನೆ ನಾನು ಬಿಟ್ಬಿಡ್ತೀನಿ ಬಿಡು, ಹೊಲ್ಗಿಲ್ದಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ. ಓದ್ನೂ ಬೇಕು ಅಂತೀಯೇ, ಕಾಲೇಜ್ ಸೇರಿಸಿದ್ರಿ ಎಲ್ಲರೂ ಹೆಂಗೆ ಬರ್ತಾರೆ ಹಂಗೆ ಬರ್ದೋದ್ರೆ ಹೆಂಗೆ ಕೇವಲವಾಗಿ ನೋಡ್ತಾರೆ ಗೊತ್ತಾ ಇಲ್ಲಿ. ನನಗೆ ಬೇಜಾರಾಯ್ತು ನನಗೆ.
ಓ ನೋಡ ಸುಮ್ಕಿರು, ಈಗ ಸಂಘದಲ್ಲಿ ತಗೊಂಡಿನಿಲ್ಲಪ್ಪ, ಅದು ಮುಗ್ದೋಲಿ ನನ್ನ ಮೂರ್ನಾಲ್ಕು ಅಂತವೆ ಕಳ್ಳೋದ್ಮೇಲೆ ಒಂದು ಲಕ್ಷ ಕೊಡ್ತಾರೆ, ತಕೊಟ್ಟನ್ ಸುಮ್ಮನಿರ್ಲ, ತಕೊಟ್ಟನ್ ಸುಮ್ಕಿರು. ಕಂತು ಪಂತು ಕಟ್ಕೊಂಡು ಕೂತ್ಕೊಂಡು ನೀನು ಓದೋದ್ ಬಿಟ್ಬಿಟ್ಟು ಕೆಲಸ ಸೇರ್ಕೊಂಡು ಕೂತ್ಕೊಂಡಿಯಾ? ಅಚ್ಚುಕಟ್ಟಾಗಿ ಓದ್ಲಾ, ಬಾವ ಹೇಳಿಲ್ವಾ ಎಲ್ಲಾರು ಅಂತ ಕೆಲಸ ಕೊಡಿಸ್ತೀನಿ ಸುಮ್ಕಿರು ಅಂತವ. ಅಚ್ಚುಕಟ್ಟಾಗಿ ಓದಿರ್ತಾನೆ ಕೆಲಸ ಸಿಕ್ಕೋದು. ನಮ್ಮಂಗೆ ಆಗ್ಬೇಕಲ್ಲ, ನಮ್ಮ ನಮ್ಮನ್ನೇ ಕೇಳ್ಕೊ. ಹೋಗಲ್ಲ ಬುದ್ಧಿ ಕಲಿಕಿಲಕತ್ತೆ ನೀವು ಎಲ್ಲಾರು ನಿಮ್ದಾಗಿ ಸದ್ಯಕ್ಕೆ ಹೆಂಗೋ ಒಳ್ಳೇದಾದ್ರು ಸಾಕಲ್ಲಪ್ಪ. ನಮ್ಮ ನಮ್ಮ ಮಕ್ಳ ಜೀವನ ಆಗೋದು ಬೇಡ ಅಂತ ನಾವು ಕಷ್ಟಪಡೋದಕ್ಕೂ ಏನಿಲ್ಲ ಉಪಯೋಗ? ಏನು ಉಪಯೋಗ ಹೇಳು? ನೀವು ಹಿಂಗೆ ಆಡಿದ್ರೆ ನನಗಂತೂ ಮಗ ನಿಜವಾಗ್ಲಿ ನಾ ಹಬ್ಬನ್ನೇ ನಂಗೆ ಭರವಸೆ ಕಣಪ್ಪ. ನೀನು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಮೇಲೆ ನನಗೆ ದಿಕ್ಕಿಲ್ದಂಗೆ ಆಗೋಯ್ತದೆ. ನಿಮ್ಮ ಅಪ್ಪನ ಹಚ್ಕೊಳಕ್ಕೆ ಆಯ್ಕಿಲಕಲ್ಲ, ಅವ್ನಿಗೊಂಥರ ತಲೆ ಕೆಟ್ಟಾಗಿ ಯಾವಾಗ ಹೆಂಗಾಡ್ತಾರೆ ಅಂತ ಗೊತ್ತಿಲ್ಲ. ಏನಾರು ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ನೆಮ್ಮದಿಯಾಗಿ ಹೋಗೋದ್ ಕಲಿ. ಇರೋರು ಆಡ್ತಾರೆ, ಇರೋರು ಸೋಕಿ ಮಾಡ್ತಾರೆ ಅಂದ್ಬಿಟ್ಟು ನಾವು ಸಾಲ ಸೂಲ ಮಾಡ್ಕೊಂಡು ಸೋಕಿ ಮಾಡಕ್ಕೆ ಹೋದ್ರೆ ನಾಳೆ ದಿವಸಕ್ಕೆ ಹೆಂಗೆ ಅಳ್ಳಕ್ ಬೀಳ್ಬೇಕಾಯ್ತದೆ ಗೊತ್ತಾ? ಅವ್ರೇನೋ ಎತ್ಕೊಳ್ಳೋರು ಇರ್ತಾರೆ, ನಿನ್ಗೆ ಯಾರಿದಾರಪ್ಪ? ಹೆಂಗೋ ಸದ್ಯಕ್ಕೆ ಭಾವ ಒಳ್ಳೇದು, ಅಚ್ಚುಕಟ್ಟಾಗಿ ಓದ್ಕೊಂಡು ಒಂದು ಕೆಲಸ ಅಂತ ಒಂದು ಮಾಡ್ಕೊಂಡ್ರೆ ನೀನು ಹೆಂಗೋ ಸರಿ ಆಯ್ತದೆ. ಅದು ಬಿಟ್ಬಿಟ್ಟು ಸೋಕಿ ಮಾಡ್ಕೊಂಡು ತಿರ್ಕ ನಿಂತ್ಕೊಬಿಟ್ರೆ ಎಲ್ಲದಕ್ಕೂ ಬಂದದಪ್ಪ, ಬಂದದ. ಹುಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗೋದ್ ಕಲಿ.
ಅಮ್ಮ ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು ನೀನು. ನಿನ್ಗೆ ಏನು ಗೊತ್ತು? ಇಲ್ಲಿ ನಮಗೆ ಯಾವ ಥರ ಸೇಮ್ ಆಯ್ತದೆ ಗೊತ್ತಾ ಅಂತ ವಿಚಾರಿಸ್ತಾವು ನಾವು. ಅವ್ರ ಸರಿ ಸಮಾನರಾಗಿಲ್ಲ ಅಂದರೆ ಬೆಲೆ ಇರಕ್ಕಿಲ್ಲ. ಕಷ್ಟ ನಿನ್ಗೇನು ಗೊತ್ತು? ಸುಮ್ಮ ಕೂತ್ಕೋ.
ಸರಿ ಬಿಡಪ್ಪ, ಆಯಿತು. ನಿಮ್ಗಳು ಕುಟ ಬಾಯ್ ಬಡ್ಕೊಂಡೋಳು ಆಯ್ಕಿಲಕ್ಕ ನಮ್ಗೆ ಬಾಯ್ ಬಡ್ಕೊಳಕ್ಕೆ ಏನಾದ್ರು ಮಾಡ್ಕೊಳ್ಳಿ. ಇನ್ನೇನು ಇನ್ನೇನು ಹೇಳಂಗಿದ್ದದು.
ಸರಿ ಬಿಡು, ಆಯಿತು. ಯಾವಾಗ ಮುಗ್ದದು?
ಇನ್ನು ಮೂರು ಕಂತವೆ ಮಗ, ಮೂರು ಕಂತು ಆದಮೇಲೆ ಸಹ ಕಟ್ಟಿವೆಲ್ಲ ಕೊಡ್ತಾರೆ ಸುಮ್ಕಿರು, ಕೊಡ್ತಾರೆ ಒಂದು ಲಕ್ಷ ಕೊಡ್ತಾರೆ. ಅದನ್ನ ಕಟ್ಬಿಟ್ಟು ಹೆಂಗಾರು ಮಾಡಿ ಒಂದು ಸುಮಾರಿಗೆ ಒಂದು ಲಕ್ಷದ ತಕಪ್ಪ ಸಾಕು. ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ತಗೊಂಡಾರಲ್ಲ ಕೂಟ್ರುಗಳ, ಏನು ಎಷ್ಟು ಕೊಟ್ಟು ತಗೊಂಡ್ರು ನೆಲದ ಮೇಲೆ ತಾನು ಓಡೋದು. ಎರಡು ಲಕ್ಷ ಮೂರು ಲಕ್ಷ ಅಂತ ಇದು ಮಾಡಬೇಡ, ಒಂದು ಲಕ್ಷ ತಗೊಳ್ಳಿವೆ ಸುಮ್ಕಿರಿ ಎತ್ಕೊಟ್ಟನು. ಕೂಲಿ ಏನಲ್ಲಿ ಮಾಡಿ ಎತ್ತಂಗೆ ನಾನು ಹೆಂಗೋ ಸಂಘ ಕಟ್ಕೊ ಹೋಗ್ತೀನಿ, ನೀನು ಓದು ಚೆನ್ನಾಗಿ. ಹ್ಞೂ ಸರಿಯಾ?
ಸರಿ ಬಿಡು, ನಾನುವೇ ಓದ್ತಾ ಓದ್ತಾ ಬೇರೆ ಕಡೆ ಎಲ್ಲಾರು ಕೆಲ್ಸಕ್ಕೆ ಹೋಗ್ತೀನಿ ಕತೆ, part time part time job ಮಾಡ್ಕೊತೀನಿ ಕಣ.
ಸರಿ ಆಯಿತು, ಏನೋ ಮಾಡಿವೆ ಬಾ. ಆಯಿತು, ಅವ ಇದು ಆರು ಎರಡು ಸತಿ ಬಂದಿತ್ತು ಕೇಳಕ್ಕೆ.
ಸರಿ ಬಿಡಮ್ಮ, ಆಯಿತು, ಮಡ್ಗು.
ಹ್ಞೂ ಆಯ್ತು ಆಯಿತು ಬಪ್ಪ, ಬಾಯ್.
ಹಲೋ ಮೇಡಮ್, ಏನು ಹೇಗಿದ್ರಿ?
ಚೆನ್ನಾಗಿವಿ, ನೀವು?
ಓ ನಮ್ದೇನು ಮೇಡಮ್, ನೀವು ಚೆನ್ನಾಗಿರ್ಬೇಕು.
ಅಯ್ಯೋ ನಮ್ದೇನು ಏನು ಸಮಾಚಾರ?
ಓ ಏನು ಸಮಾಚಾರ ಇದ್ರೆ ಬರ್ಬೇಕಾ, ಇಲ್ಲಾಂದ್ರೆ ಬರ್ಬಾರ್ದಾ?
ಹಂಗಲ್ಲ, ಏನು ಏನು ಸಮಾಚಾರ ಇಲ್ಲ ಹೆಂಗೆ ಬರೋದು? ಏನು ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀರಿ ಅಂತ.
ಅವತ್ತೇ ಅತ್ತೆ ಹೇಳಿನಿಲ್ವಾ, ಹೋಗಿ ಹೋಗಿ ಒಂದು ಸ್ವಲ್ಪ ನೋಡ್ಕಪ್ಪ ಕಾಲೇಜ್ ಹತ್ರ ಅಂತ ಅದಕ್ಕೆ ಬಂದೆ. ಏನು ಯಾರು ನೀನು ಸುದ್ದಿ ಬರ್ತಾ ಇದ್ದಾರಾ?
ಇಲ್ಲ ಕಣಪ್ಪ, ನಾನು ಸುದ್ದಿಗೆ ಅವತ್ತು ಯಾರು ಬರೋಕಿಲ್ಲ, ಇವತ್ತಿಗೂ ಯಾರು ಬರೋಕಿಲ್ಲ, ಏನಿಲ್ಲ. ನಾವು ಯಾರಿಗಾರು ಸುದ್ದಿಗೆ ಹೋದ್ರೆ ಯಾರಿಗಾರು ತೊಂದರೆ ಕೊಟ್ಟರೆ ನಮಗೆ ಕೊಡ್ತಾರೆ. ನಮ್ಮ ಪಾಡು ನಾವಿದ್ರೆ ಯಾರು ನಮ್ಗೆ ತೊಂದರೆ ಕೊಟ್ಟರು?
ನಿಜ ನಿಜ ನಿನ್ನ ಮಾತು. ಸೊ ನೂರಕ್ಕೆ ನೂರು ಸತ್ಯ. ಯಾವತ್ತೂ ನಮ್ಮ ಪಡಗ್ ನಾವಿದ್ರೆ ಯಾರು ನಮ್ಗೆ ತೊಂದರೆ ಕೊಡೋಕ್ಕಿಲ್ಲ. ಹ್ಞೂ ನಿನ್ನ ನೋಡಿದ್ರೆ ಖುಷಿ ಆಯ್ತು ನನಗಂತೂ.
ಯಾಕೆ?
ತುಂಬ ಒಳ್ಳೆ ಹುಡುಗಿ ಅಲ್ವಾ, ಅದಕ್ಕೆ
ಅಯ್ಯೋ ಅದು ಹೆಂಗೆ ಗೊತ್ತು ನಿಮಗೆ ನಾನು ಒಳ್ಳೆ ಹುಡುಗಿ ಅಂದ್ಬಿಟ್ಟು?
ನೋಡ್ರೆ ಗೊತ್ತಾಕಿಲ್ವಾ? ಬಾ ಮತ್ತೆ ಬಿಟ್ಕೊಟ್ಟನು.
ಅಯ್ಯಪ್ಪ ಇಲ್ಲ ಹೋಗು, ನಾನು ಬಸ್ಗೆ ಹೋಯ್ತೀನಿ ಅಂತ ಹೋಗಿ.
ಏಯ್ ಬಾ, ನಿಮ್ಮ ಅಮ್ಮನೇ ಪರ್ಮಿಷನ್ ಕೊಟ್ಮೇಲೆ ಯಾಕೆ ತಲೆಗೆಡ್ಸ್ಕೊಂಡು ಬಾ, ಬಿಟ್ಕೊಟ್ಟನು.
ಅಯ್ಯೋ ನಮ್ಮ ಅಪ್ಪ ಬೈತದೆ, ನಾನು ಬರೋಕಿಲ್ಲ, ನಾನು ನಾನು ಬಸ್ಗೆ ಹೋಯ್ತೀನಿ ಹೋಗು.
ಅಯ್ಯೋ ಭಯ ಪಡ್ತೀಯಲ್ಲೇ, ನಾನೇನು ಬೇರೆನಾ? ಬಾ, ತಲೆಗೆಡ್ಸ್ಕೊಬೇಡ, ಬಿಟ್ಕೊಟ್ಟನು.
ಇಲ್ಲ ಇಲ್ಲ,
ಏ ಸರಿ ಬಾ, ಆಯಿತು, ಹೋಟ್ಲ್ಗಾರ ಓಟ್ ಬರದ.
ಅಯ್ಯೋ ನಾನು ಎಲ್ಲಿಗೂ ಬರೋಕಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಸುಮ್ಮನೆ ಬಾ ಬಾ. ನೋಡು, ನನ್ಗೆ ಬರ್ದವ್ರು ನಿಜಕ್ಕೂ ಭಾಳ ಬೇಜಾರಾಯ್ತದೆ. ನಿನಗೋಸ್ಕರ ನೀನು ಬತ್ತೀಯ ಅಂತ ನಾನು ಎಷ್ಟು ಖುಷಿಯಾಗಿನಿ ಗೊತ್ತಾ? ಬಾ, ಹೋಗ್ಬಿಟ್ಟು ಒಂದೇ ಒಂದು ಕಾಫಿ ಕುಡಿಯೋದ್ರ ಜೊತೆಲಿ.
ಅಯ್ಯೋ ಇನ್ನೊಂದ್ಸತಿ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ನನಗೆ ಟೈಮ್ ಆಗದೆ ಅದಕ್ಕೆ.
ಏನು ಹಿಂಗೆ ಆಡ್ತೀಯ ನೀನು? ಏ, ಒಳ್ಳೆ ಭಯ ಪಡ್ತೀಯಲ್ಲ ನಿನಕ್ಕೆ. ಸರಿ ಬಿಡು, ಹಿಂಗೆ ಭಯ ಪಟ್ರೆ ಆಯ್ಕಿಲ್ಲ.
ನಾನೇನು ಭಯ ಅಂತ ಏನಿಲ್ಲ, ಯಾಕೆ ಭಯ ಪಡೋನೆ ಪಾಪ? ನೀವೇನು ರಾಕ್ಷಸರ ಭಯ ಪಡೋಕೆ? ಭಯ ಪಡೋಂಥದ್ದು ಏನಿಲ್ಲ.
ಮತ್ತು ಬಾ ಮತ್ತೆ, ಅದಕ್ಕೆ ಹಿಂಗೆ ಗಾಬರಿ ಅದಿ?
ನಿಮ್ಗೆ ಅರ್ಥ ಆಯ್ಕಿಲ್ಲ ಬಿಡಿ, ಗಾಬರಿ ಅಂತಲ್ಲ. ನಾನು ಹೋಯ್ತೀನಿ ಬಸ್ಗೆ ಪಾಸ್ ಮಾಡಿಸ್ಕೊಂಡಿನಿ.
ನಿನ್ನ ಇಷ್ಟ ಕಣವ. ನನಗೆ ಯಾಕೋ ತುಂಬ ಬೇಜಾರು ಮಾಡ್ತಿದ್ದಿ. ನನ್ನ ಜೊತೆಗೆ ಬಂದು ಒಂದು ಕಾಫಿ ಕುಡ್ತಿದ್ರೆ ನಿಜವಾಗ್ಲೂ ಭಾಳ ಸಂತೋಷ ಆಯ್ತಿತ್ತು.
ಅಯ್ಯೋ ಬೇಜಾರು ಮಾಡ್ಕೋಬೇಡಿ, ನಾನು ಯಾರು ಕೊಟ್ಟದ ನಂಗೆಲ್ಲ ಹೋಟ್ಲು ಪಟ್ಲಕ್ಕೂ ಹೋಗಿಲ್ಲ, ಅದಕ್ಕೆ ಬೇಜಾರು. ನಾನು ಇಷ್ಟು ದಿವಸ ಆದರೂ ಕಾಲೇಜ್ ಸೇರ್ಕೊಂಡ್ರು ನಾನು ಹೋಟ್ಲಿಗೆ ಹೋಗಿಲ್ಲ, ಮನೆಯಿಂದನೇ ನಾನು ಊಟ ತರೋದು. ನಮ್ಮ ಕಾಲೇಜ್ ಕ್ಯಾಂಟೀನ್ಗೂ ನಾನು ಹೋಗಿಲ್ಲ ಗೊತ್ತಾ?
ಹಂಗಾರೆ ಹೋಟ್ಲಿಗೆ ಹೋಗೋರು ಕ್ಯಾಂಟೀನ್ಗೆ ಹೋಗೋರೆಲ್ಲ ಕೆಟ್ಟವ್ರಾ? ಒಳ್ಳೆ ಚೆನ್ನಾಗಿ ಹೇಳ್ತಿದ್ಯಾ.
ಅಯ್ಯೋ ಆ ಥರ ಅಲ್ಲ, ನನ್ನ ಮನಸ್ಥಿತಿ ನನಗೆ ಹಂಗೆಲ್ಲ ಹೋಗೋಕೆ ಇಷ್ಟ ಇಲ್ಲ ಅಷ್ಟೇ. ಅಷ್ಟು ಬಿಟ್ರೆ ಪಾಪ ಹಂಗೆಲ್ಲ ಹೋಗೋದು ತಪ್ಪು ಅಂತ ನಾನು ಯಾಕೆ ಹೇಳಿ? ಆ ಥರ ಏನಿಲ್ಲ, ಹಂಗಲ್ಲ.
ಓಕೆ ಕಣಮ್ಮ, ಸರಿ, ನಿನ್ನಿಷ್ಟಕ್ಕೆ ಬಿಟ್ಟಿದ್ದು. ಏನೋ ಹೇಳ್ಬೇಕು ಅನ್ನಿಸ್ತು, ಕರ್ಕೊಂಡು ಹೋಗೋಣ ಒಂದು ಕಾಫಿನಾದ್ರೂ ಜೊತೆಲಿ ಕುಡಿಯೋಣ ಅಂತ ಇಷ್ಟ ಆಯಿತು, ಅದಕ್ಕೋಸ್ಕರ ಅಷ್ಟೇ. ಬರೋಕೆ ಇಷ್ಟ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಬಿಡು, ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು.
ಅಯ್ಯೋ ಇಷ್ಟ ಅಂತ ಅಲ್ಲ ಬಿಡಿ, ಆಯಿತು ನಡೀರಿ. ಅದಕ್ಕೆ ಬೇಜಾರು ಮಾಡ್ಕೊಬಿಟ್ಟಿರಿ ಪಾಪ. ಸರಿ, ಒಂದು ಕಾಫಿ ಕುಡಿಯೋಕೆ ನನಗೆ ನಿಮ್ಮ ಜೊತೆ ಒಂದು ಕಾಫಿ ಕುಡಿಬೇಕು ಅಂತ ನಿನ್ನ ಬೇಜಾರು ನನಗೆ ಏನಿಲ್ಲ. ನಡೀರಿ, ಆಯಿತು ಬರ್ತೀನಿ.
ಸರಿ ಆಯಿತು ಬವ್ವ, ಈಗಲೇ ಹಂಗೆ ಇನ್ನು ಮುಂದಕ್ಕೆ ಇನ್ಯಾವ ಥರ ಇದು ಮಾಡಬೇಕು ನಾನು ಗೊಗೆರಿಬೇಕು ನಿನ್ನ. ಈಗಲೇ ಹೆಂಗೆ ಆಡ್ತಾ ಇದೀಯಾ, ಇನ್ನು ಮುಂದೆ ಮುಂದಕ್ಕೆ ಇನ್ನು ಹೆಂಗೆ ಆಡ್ತೀಯೋ ಏನೋ.
ಅಂದರೆ ಅರ್ಥ ಆಗಲಿಲ್ಲ ನನಗೆ.
ನಿಜವಾಗ್ಲೂ ನಿನ್ಗೆ ಅರ್ಥ ಆಯ್ತದೋ ಇಲ್ಲ ಅರ್ಥ ಆಗ್ದಂಗೆ ನಾಟಕ ಮಾಡ್ತಾ ಇದೆಯೋ? ನಿಜವಾಗ್ಲೂ ಒಂದು ಅರ್ಥ ಆಯ್ತಲ್ಲ ನನಗೆ, ಏನು ಕತೆಯೋ ಏನೋ ನಿಂದು.
ನಿಜ ನೀವು ಏನಂತಿದ್ರೆ ನನಗೆ ಅರ್ಥನೇ ಆಯ್ತಿಲ್ಲ ನನಗೆ. ಸರಿ ಆಯಿತು ನಡೀರಿ. ಏನಿಲ್ಲ ಜೊತೆ ಒಂದು ಕಾಫಿ ಕೊಟ್ಟರೆ ಸಂದೋಯ್ತೀನ. ಸರಿ ಬರ್ತೀನಿ.
ಸರಿ ಕಣ್ ಮೇಡಮ್, ಬನ್ನಿ ಆಯಿತು ಹೊತ್ತಿ.
ಇಲ್ಲೇ ನಮ್ಮ ಕಾಲೇಜ್ ಕ್ಯಾಂಪಸಲ್ಲಿ ಹೋಗೋಣ, ಇಲ್ಲೇ ಕ್ಯಾಂಟೀನ್ ಐತೆ, ಅಲ್ಲೇ ಕುಡಿಯೋಣ.
ಏಯ್ ಬೇಡ ಬಾ, ನಿನ್ನ ಕ್ಯಾಂಟೀನ್ ಬೇಡ, ಯಾವುದೋ ಹುಡುಗನ ಜೊತೆ ಬಂದ್ರೆ ತಪ್ಪು ತಿಳ್ಕೊತಾರೆ, ಬಾ ಪಕ್ಕದಲ್ಲಿ ಅಲ್ಲಿ ಹೋಗೋಣ ಕಾಫಿ ಕುಡ್ಕೊ ಬರೋಕಾಯ್ತದೆ. ಸರಿಯಾ? ನಿನ್ ಬಸ್ ಸ್ಟ್ಯಾಂಡ್ ಬಿಟ್ಕೊಟ್ಟನ್ ಬಾ ಹಂಗೆ.
ಹ್ಞೂ ಸರಿ ಆಯಿತು.
ಬಾ ಬಾ ಬಾ, ಬಿಗೆ ಹಿಡ್ಕೊಂಡು ಕುತ್ಕಮ್ಮ, ಆಮೇಲೆ ಬಿದ್ಬಿಟ್ಟಿಯಾ.
ಹಾಂ ಹಿಡ್ಕೊಂಡಿದ್ದೀನಿ.
ಏ ಬ್ಯಾಗ್ ಹಿಡ್ಕೊಳ್ಳೋದಲ್ಲ, ನಾನು ಹಿಡ್ಕೊಂಡು ಕುತ್ಕೊ, ಬಿಗಾಗಿ ಬಿದ್ದಿದ್ದೀಯಾ.
ಹಾಂ ಹಾಂ ಕುಂತಿದ್ದೀನಿ ಕುಂತಿದ್ದೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.